ಸೂರ್ಯನ್ಗೂ ಚಂದ್ರನ್ಗೂ ಬಂದಾರೆ ಮುನಿಸು, ನಗುತ್ತಾದ ಭೂತಾಯಿ ಮನಸ್ಸು. ರಾಜನ್ಗೂ ರಾಣಿಗೂ ಮುರಿದೋದ್ರೆ ಮನಸ್ಸು, ಅರಮನೆಯಾಗೇನೈತೆ ಸೊಗಸು, ಅರಮನೆಯಾಗೇನೈತೆ ಸೊಗಸು. ಕನ್ನಡ ನಾಡಿನ ರಸಿಕರ ಮನವ ಸೂರೆಗೊಂಡ ನಾಯಕಿ ರಂಗನಾಯಕಿ, ರಂಗನಾಯಕಿ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, MDR Studio's Kannada ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಶೇಷ ಕಲಾವಿದರು ಆರತಿ, ಖ್ಯಾತ ಚಲನಚಿತ್ರ ನಟಿ ಮತ್ತು ನಿರ್ದೇಶಕಿ. 1954ರಲ್ಲಿ ಜನಿಸಿದ ಅವರ ಹೆಸರು ಭಾರತಿ. 1970 ಮತ್ತು 1980ರ ದಶಕಗಳಲ್ಲಿ ಕನ್ನಡ ಚಲನಚಿತ್ರಗಳಲ್ಲಿ ಪ್ರಮುಖವಾಗಿ ಕೆಲಸ ಮಾಡಿದ ಮಾಜಿ ಭಾರತೀಯ ನಟಿ ಮತ್ತು ನಿರ್ದೇಶಕಿ. ಅವರ ಪುರಸ್ಕಾರಗಳಲ್ಲಿ ನಾಲ್ಕು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು ಮತ್ತು ನಾಲ್ಕು ಫಿಲಂಫೇರ್ ಪ್ರಶಸ್ತಿಗಳು ಸೇರಿವೆ. ಆರತಿ ಕೆಲವು ತಮಿಳು, ತೆಲುಗು ಮತ್ತು ಮಲಯಾಳಂ ಚಿತ್ರಗಳಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ಆರತಿ ಅವರು ಕನ್ನಡ ಚಲನಚಿತ್ರ ಗೆಜ್ಜೆ ಪೂಜೆ 1969ರ ಮೂಲಕ ಪೋಷಕ ಪಾತ್ರವನ್ನು ನಿರ್ವಹಿಸುವ ಮೂಲಕ ತಮ್ಮ ಮೊದಲ ನಟನೆಯನ್ನು ಮಾಡಿದರು. ಉಪಾಸನೆ 1974, ಶುಭಮಂಗಳ 1975, ಬಿಳಿ ಹೆಂಡತಿ 1975, ಧರ್ಮಸೆರೆ 1979 ಮತ್ತು ರಂಗನಾಯಕಿ 1981 ಕಾದಂಬರಿ ರೂಪಾಂತರ ನಾಟಕಗಳಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕ ಪುಟ್ಟಣ್ಣ ಕಣಗಾಲ್ ಅವರ ಸಹಯೋಗದಿಂದ ಅವರು ಪ್ರಾಮುಖ್ಯತೆಯನ್ನು ಪಡೆದರು. ಸಾಮಾಜಿಕ ಸೂಪರ್ ಹಿಟ್ ನಾಗರಹಾವು 1972ಗಾಗಿ ಅವರು ವ್ಯಾಪಕ ವಿಮರ್ಶಾತ್ಮಕ ಮೆಚ್ಚುಗೆಯನ್ನು ಪಡೆದರು. ಇದಕ್ಕಾಗಿ ಅವರು ಅತ್ಯುತ್ತಮ ನಟನೆಗಾಗಿ ತಮ್ಮ ಮೊದಲ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದರು. ಬಂಗಾರದ ಪಂಜರ 1974, ದಾರಿ ತಪ್ಪಿದ ಮಗ 1975, ಕಥಾ ಸಂಗಮ 1976, ಪ್ರೇಮದ ಕಾಣಿಕೆ 1976 ಮತ್ತು ಹೊಂಬಿಸಿಲು 1978 ಅವರ ಇತರ ಗಮನಾರ್ಹ ಪಾತ್ರಗಳು. 1986ರಲ್ಲಿ ಚಲನಚಿತ್ರಗಳಿಂದ ನಿವೃತ್ತಿ ಹೊಂದಿದ ನಂತರ 2005ರಲ್ಲಿ ಮಿಠಾಯಿ ಮನೆ ಚಿತ್ರದ ಮೂಲಕ ನಿರ್ದೇಶಕಿಯಾಗಿ ಮತ್ತೆ ಚಿತ್ರರಂಗಕ್ಕೆ ಮರಳಿದರು.
ಈ ಚಿತ್ರ ವಿಮರ್ಶಕರ ಮೆಚ್ಚುಗೆ ಗಳಿಸಿತು ಮತ್ತು ಅತ್ಯುತ್ತಮ ಮಕ್ಕಳ ಚಿತ್ರಕ್ಕಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ನಾಮನಿರ್ದೇಶನಗೊಂಡರು. ಬಿ ಜಯಮ್ಮ ನಂತರ ನಾಮನಿರ್ದೇಶನಗೊಂಡ ಎರಡನೇ ನಟಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಆರತಿ ಅವರು ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಗೆಜ್ಜೆ ಪೂಜೆ ಚಿತ್ರದ ಮೂಲಕ ನಾಯಕ ನಟ ಗಂಗಾಧರ್ ಅವರ ಸಹೋದರಿಯಾಗಿ ಸಣ್ಣ ಪಾತ್ರದಲ್ಲಿ ನಟಿಸಿದರು. ಸಮೀವುಲ್ಲಾ ನಿರ್ದೇಶನದ ಹಾಸ್ಯ ಚಿತ್ರ ಟಕ್ಕ ಬಿಟ್ರೆ ಸಿಕ್ಕ 1970ರಲ್ಲಿ ಅವರ ಮೊದಲ ಪ್ರಮುಖ ಪಾತ್ರವು ನಟ ಶ್ರೀನಾಥ್ ಅವರ ಪ್ರೇಮ ಆಸಕ್ತಿಯನ್ನು ನಿರ್ವಹಿಸಿತ್ತು. ಇದರ ನಂತರ ಅವರು ರಾಜ್ಕುಮಾರ್ ಅಭಿನಯದ ಕಸ್ತೂರಿ ನಿವಾಸ 1971ರಲ್ಲಿ, ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ 1971ರಲ್ಲಿ, ಬಂಗಾರದ ಮನುಷ್ಯ 1972 ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. ಮತ್ತು ಸಿಪಾಯಿ ರಾಮು 1972, ಬಲೆ ಹುಚ್ಚ 1972, ಬಹದ್ದೂರ್ 1976 ಚಿತ್ರಗಳಲ್ಲಿ ಅವರ ಎದುರು ಪ್ರಮುಖ ಪಾತ್ರಗಳಲ್ಲಿ ನಟಿಸಿದರು ಮತ್ತು ರಾಜ ನನ್ನ ರಾಜ 1976. ಪುಟ್ಟಣ್ಣ ಕಣಗಾಲ್ ಅವರು ನಾಗರಹಾವು 1972ರ ಚಿತ್ರದಲ್ಲಿ ಅಲಮೇಲು ಪಾತ್ರದಲ್ಲಿ ನಟಿಸಿದಾಗ ಅವರ ಮೊದಲ ಪ್ರಗತಿ ಸಿಕ್ಕಿತು. ಮದುವೆಯ ನಂತರ ದುರಂತ ಜೀವನವನ್ನು ನಡೆಸುವ ಮೃದುಭಾಷಿ ಹುಡುಗಿಯ ಪಾತ್ರಕ್ಕಾಗಿ ಅವರು ವ್ಯಾಪಕ ಮನ್ನಣೆ ಮತ್ತು ಪ್ರಶಂಸೆಗಳನ್ನು ಗಳಿಸಿದರು. ನಟ ವಿಷ್ಣುವರ್ಧನ್ ಈ ಚಿತ್ರದೊಂದಿಗೆ ಪಾದಾರ್ಪಣೆ ಮಾಡಿದರು ಮತ್ತು ತ್ವರಿತ ಜನಪ್ರಿಯತೆಯನ್ನು ಗಳಿಸಿದರು. ಮತ್ತು ಈ ಜೋಡಿ ಭವಿಷ್ಯದಲ್ಲಿ ಹಲವಾರು ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿದರು. ಆರತಿ ಪಾತ್ರದ ಚಿತ್ರಣಕ್ಕಾಗಿ ಅವರ ಮೊದಲ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದರು. ಈ ಚಿತ್ರವು ಕರ್ನಾಟಕದ ಚಿತ್ರಮಂದಿರಗಳಲ್ಲಿ 20 ವಾರಗಳಿಗೂ ಹೆಚ್ಚು ಕಾಲ ಪ್ರದರ್ಶನಗೊಂಡಿತು ಮತ್ತು ಹಲವಾರು ಇತರ ಭಾಷೆಗಳಲ್ಲಿ ಮರು ನಿರ್ಮಾಣವಾಯಿತು. ಪುಟ್ಟಣ್ಣ ಕಣಗಾಲ್ ಅವರ ಸಹಕಾರ 1970ರಲ್ಲಿ ಗೆಜ್ಜೆ ಪೂಜೆಯಿಂದ ಹಿಡಿದು 1981ರಲ್ಲಿ ರಂಗನಾಯಕಿಯಲ್ಲಿ ಅವರ ಕೊನೆಯ ಚಿತ್ರಗಳಲ್ಲಿ ನಟಿಸಲು ಕಣಗಾಲ್ ಅವರಿಗೆ ಆಹ್ವಾನ ನೀಡಿದರು. ಬಿಳಿ ಹೆಂಡತಿ 1975ರ ಚಿತ್ರೀಕರಣದ ಸಮಯದಲ್ಲಿ ಕಣಗಾಲ್ ಈಗಾಗಲೇ ಮದುವೆಯಾಗಿದ್ದರು. ಈ ಜೋಡಿ ರಹಸ್ಯವಾಗಿ ವಿವಾಹವಾದರು. ಕಣಗಾಲ್ ಆರತಿ ಚಿತ್ರಕ್ಕಾಗಿ ಹಲವಾರು ಲೇಖಕರ ಬೆಂಬಲಿತ ಪಾತ್ರಗಳನ್ನು ಬರೆದರು ಮತ್ತು ಸ್ತ್ರೀ ಕೇಂದ್ರಿತ ಚಿತ್ರಗಳಲ್ಲಿ ಅವರನ್ನು ನಟಿಸಿದರು. ಅವರ ಸಂಯೋಜನೆಯು ನಾಗರಹಾವು 1972, ಎಡಕಲ ಗುಡ್ಡದ ಮೇಲೆ 1973, ಉಪಾಸನೆ 1974, ಬಿಳಿ ಹೆಂಡತಿ 1975, ಶುಭಮಂಗಳ 1975, ಪಡುವಾರಳ್ಳಿ ಪಾಂಡವರು 1978, ಧರ್ಮಸೆರೆ 1979 ಮತ್ತು ರಂಗನಾಯಕಿ 1981ರಂತಹ ಯಶಸ್ವಿ ಚಲನಚಿತ್ರಗಳನ್ನು ನಿರ್ಮಿಸಿತು. ರಂಗನಾಯಕಿ ನಂತರ ಅವರು ಬೇರೆಯಾದ ಕಾರಣ ಯಾವುದೇ ಚಿತ್ರಗಳಲ್ಲಿ ಒಟ್ಟಿಗೆ ಕೆಲಸ ಮಾಡಲಿಲ್ಲ. ಕಣಗಾಲ್ ನಿರ್ದೇಶನದ ಚಲನಚಿತ್ರಗಳಿಗಾಗಿ ಆರತಿ ತಮ್ಮ 8 ಪ್ರಶಸ್ತಿಗಳನ್ನು, 4 ಕರ್ನಾಟಕ ರಾಜ್ಯ ಪ್ರಶಸ್ತಿಗಳು ಮತ್ತು 4 ಫಿಲಂಫೇರ್ ದಕ್ಷಿಣ ಪ್ರಶಸ್ತಿಗಳು ಗೆದ್ದಿದ್ದಾರೆ.
ವ್ಯಾಪಕ ಯಶಸ್ಸು ಮತ್ತು ನಿವೃತ್ತಿ ಜೀವನ. ಕಣಗಾಲ್ ಅವರ ಯಶಸ್ವಿ ಚಿತ್ರಗಳ ಜೊತೆಗೆ ಆರತಿ ಅವರು ಅಗ್ರ ನಟರಾದ ರಾಜ್ಕುಮಾರ್, ವಿಷ್ಣುವರ್ಧನ್, ಶ್ರೀನಾಥ್, ಅಂಬರೀಷ್, ಅನಂತ್ನಾಗ್ ಮತ್ತು ಟೈಗರ್ ಪ್ರಭಾಕರ್ ಅವರ ಎಲ್ಲ ಸಹಯೋಗಗಳಲ್ಲಿ ಯಶಸ್ಸನ್ನು ಕಂಡರು. ದೊಡ್ಡ ಕೃತಿ ಕಸ್ತೂರಿ ನಿವಾಸ 1971ರಲ್ಲಿ ಪೋಷಕ ಪಾತ್ರದಿಂದ ಪ್ರಾರಂಭಿಸಿ ಅವರು ರಾಜ್ಕುಮಾರ್ ಎದುರು 12 ಚಿತ್ರಗಳಲ್ಲಿ ಪದೇ ಪದೇ ನಟಿಸಿದರು. ಅದು ಗಲ್ಲಾಪೆಟ್ಟಿಗೆಯಲ್ಲಿ ಯಶಸ್ವಿಯಾಯಿತು ಮತ್ತು ವಿಮರ್ಶಾತ್ಮಕವಾಗಿ ಮೆಚ್ಚುಗೆ ಗಳಿಸಿತು. ಅವರ ಅತ್ಯಂತ ಯಶಸ್ವಿ ಜೋಡಿ ವಿಷ್ಣುವರ್ಧನ್ ಅವರೊಂದಿಗೆ ಅವರು ಹಂತಕನ ಸಂಚು 1980, ಬಂಗಾರದ ಜಿಂಕೆ 1980, ಪೆದ್ದ ಗೆದ್ದ 1982, ಕಲ್ಲುವೀಣೆ ನುಡಿಯಿತು 1983, ಕೈದಿ 1984 ಮತ್ತು ಮದುವೆ ಮಾಡು ತಮಾಷೆ ನೋಡು 1976 ಸೇರಿದಂತೆ 16, 17 ಚಿತ್ರಗಳಲ್ಲಿ ಕೆಲಸ ಮಾಡಿದರು. ಮಹಾತ್ಯಾಗ 1974, ಹೊಂಬಿಸಿಲು 1978, ಮಾನಿನಿ 1979, ವಸಂತ ಲಕ್ಷ್ಮಿ 1978, ಅನುರಕ್ತೆ 1980, ನ್ಯಾಯ ಎಲ್ಲಿದೆ, ಮುಳ್ಳಿನ ಗುಲಾಬಿ, ಅರ್ಚನಾ, ಕಣ್ಣು ತೆರೆಸಿದ ಹೆಣ್ಣು, ಸಂಭಾವನೆ 1981 ನಂತಹ ಹಲವಾರು ಮಹಿಳಾ ಕೇಂದ್ರಿತ ಚಲನಚಿತ್ರಗಳಲ್ಲಿ ಆರತಿ ಕಾಣಿಸಿಕೊಂಡಿದ್ದಾರೆ. 1985 ಅವರು 1986ರಲ್ಲಿ ಎರಡನೇ ಮದುವೆ ನಂತರ ನಟನೆಯಿಂದ ನಿವೃತ್ತರಾದರು ಮತ್ತು ಟೈಗರ್ ಅವರ ಕೊನೆಯ ಚಿತ್ರ ಬಿಡುಗಡೆಯಾಯಿತು. 1987ರಲ್ಲಿ ಚಿತ್ರರಂಗವನ್ನು ತೊರೆದು ಮದುವೆಯಾಗಿ ಅಮೆರಿಕದಲ್ಲಿ ನೆಲೆಸಿದ ಇವರು 2005ರಲ್ಲಿ ಮತ್ತೆ ಚಿತ್ರರಂಗಕ್ಕೆ ಬಂದು ಮಿಠಾಯಿ ಮನೆ ಚಿತ್ರದ ಮೂಲಕ ನಿರ್ದೇಶನಕ್ಕೆ ಕಾಲಿಟ್ಟಿದ್ದಾರೆ. ಇಂಥ ಕಲಾವಿದೆ ಮತ್ತೆ ನಮ್ಮ ಚಿತ್ರರಂಗದಲ್ಲಿ ಬಂದು ಚಿತ್ರರಸಿಕರನ್ನು ರಂಜಿಸಲಿ ಅಂತ ಹೇಳ್ತಾ, ಪ್ರಿಯ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರಿಯ ಸ್ನೇಹಿತರೆ, ಮತ್ತೆ ಮುಂದಿನ ಕಲಾವಿದರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.
ಕನ್ನಡ ನಾಡಿನ ರಸಿಕರ ಮನವ ಸೂರೆಗೊಂಡ ನಾಯಕಿ, ರಂಗನಾಯಕಿ, ರಂಗನಾಯಕಿ. ಕನ್ನಡ ನಾಡಿನ ರಸಿಕರ ಮನವ ಸೂರೆಗೊಂಡ ನಾಯಕಿ.